ಅಂತ ಎಲ್ಲ ನಡೀತಾ ಇದ್ದಾವ್. ಅದಕ್ಕೆ ಯಾವ ಸ್ವಾಮೀಜಿಯವರು ನಂಬೋಂಗಿಲ್ಲ, ಯಾರು ನಂಬ, ಯಾಕಂದ್ರೆ ಹೇಳುದೊಂದು ಮಾಡ್ತಾರ, ಮಾಡುವುದೊಂದು ಮಾಡ್ತಾರ. ಅದಕ್ಕೆ ಬಸವಣ್ಣ ಎನ್ನ ನಡೆ ಒಂದು ಪರೆ, ಎನ್ನ ನುಡಿ ಒಂದು ಪರೆ ಅಂತ ಹೇಳ್ದಂಗೆ ಹೇಳುದೊಂದು ಮಾಡದೆ ಹೇಳುದ್ ಮುಖ್ಯ ಅಲ್ಲ, ನಡೆದ್ ಬಹಳ ಮುಖ್ಯ ಇದೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಯಾವ ಜಾತಿ ಜಾತೀಯತೆ ನಾವೇನು ಮಾಡಕ್ಕೋಲ್ಲ, ಬಡ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ ನಾವು ಮೆಡಿಕಲ್ ಕಾಲೇಜ್ ಆಯ್ತು ಅಂದ್ರೆ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಕಲಿತಾ ಇದ್ದಾರೆ, ಬಹಳ ಕಷ್ಟಪಟ್ಟು ಕಲಿಸ್ತಾ ಇದ್ದಾರೆ. ನೌಕರಿ ಮಾಡ್ಕೊಂತ ನೌಕರಿ ಮಾಡ್ಕೊಂತ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ಅವ್ರ ಪಗಾರವನ್ನು ಕಟ್ಟು ಮಾಡ ಪಗಾರ ತೆಗೆದುಕೊಂಡು ಮಕ್ಕಳನ್ನ ಕಲಿಸ್ತಾ ಇದ್ದಾರ. ಅದಕ್ಕೆ ನಾವು ಏನ್ ಮಾಡ್ಬೇಕಂತಂದ್ರೆ ಬಡ ಮಕ್ಕಳಿಗಾಗಿ ನಾವು ಹೋರಾಡಕತ್ತೀವಿ, ಬಡ ಬಡ ವಿದ್ಯಾರ್ಥಿಗಳ ನಾವು ಹೋರಾಡ್ತಾ ಇದ್ದೀವಿ. ಎಲ್ಲ ನೋಡ್ತಾ MBBS ಆದಂತ ಎಲ್ಲ ಹೆಣ್ಮಕ್ಳು ಬಡ ಮಂದಿ ಹೆಣ್ಮಕ್ಳು ರಗಡಿತಾರ, ಬಡ ಗಂಡ್ ಮಕ್ಕಳು ರಗಡಿತಾರ. ಅದಕ್ಕೆ ಅವ್ರು ಹೆಂಗ್ ಒಂದು ಕಾಲೇಜ್ ಕಲಿತು ಇನ್ನೂ ಹೆಚ್ಚಿನ ಶಿಕ್ಷಣ ಸಿಕ್ತಂತಂದ್ರೆ ಅವ್ರು ಡಾಕ್ಟರ್ ಅಂತಂದ್ರೆ ಇವ್ರು ಸುಧಾರಣೆ ಆಗ್ತಂತ ಹೇಳ್ತಾ ಇದ್ದೇವೆ. ಅದಕ್ಕೆ ನಾವೆಲ್ಲರೂ ಹೋರಾಟಕ್ಕೆ ಏನು ಹೋರಾಡ್ತಾ ಇದ್ದೇವಲ್ಲ, ಇದಕ್ಕೂ ಇದು ಜಾತ್ಯತೀತವಾಗಿ ಎಲ್ಲದನ್ನ ಹೋರಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲರೂ ಕೂಡಿದ್ದಾರೆ, ಎಲ್ಲರೂ ಇವನಾರ ಇವನಾರು ಅನ್ನೋ ಬಸವ ಎಲ್ಲರೂ ನಾವು ಕೂಡ್ಕೊಂಡು ಹೋರಾಡ್ತಾ ಇದ್ದೇವೆ. ಈ ಹೋರಾಟ ಯಶಸ್ವಿ ಆಗ್ತತಿ. ಯಾಕಂತಂದ್ರೆ ಇಲ್ಲಿ ಮೆಡಿಕಲ್ ಕಾಲೇಜು ಅವಶ್ಯ ಬೇಕಾಗೈತಿ. ಯಾಕಂತಂದ್ರೆ ಈ ನಮ್ಮ ಸರ್ಕಾರಿ ಆಸ್ಪತ್ರೆ ರಗಡ ಜಾಗ ಇದೆ, 100-200 ಎಕರೆ ಮಾಡೋ ಜಾಗ ಇದೆ. ಅದ್ರ ಶಿವಾನಂದ ಪಾಟೀಲ ಸಾಕಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರ. ಆದ್ರೆ ಇನ್ನು ಹೆಚ್ಚಿನ ಜನಸಂಖ್ಯೆ 1984ರಾಗ ಬಂದ ಇಲ್ಲಿ ಒಂದು 50-60 ವರ್ಷ ಜನ ಅಷ್ಟೇ ಇತ್ತು. ಈ ಗೋಟೆ ಗೋಟೆ ದಾಟಿ ಅಂತ ಜನ ಇದ್ರಿಕ್ಕಿಲ್ಲ, ಇಲ್ಲಿ ಏನು ಜನ ಇದ್ರಿಕ್ಕಿಲ್ಲ. ಈಗ ಎಷ್ಟಾಗೈತೆ ಅಂದ್ರೆ ಇಲ್ಲಿ ಜಿಲ್ಲೆಯಲ್ಲಿ ಇಲ್ಲಿ ಲೋಕಲ್ 2-3 ಲಕ್ಷ ಜನಸಂಖ್ಯೆ, 5 ಲಕ್ಷ ಜನಸಂಖ್ಯೆ ಇದೆ. ಅಂದ್ರೆ ಜನಸಂಖ್ಯೆ ಜಾಸ್ತಿ ಆದಂಗ ಜನಸಂಖ್ಯೆ ಜಾಸ್ತಿ ಆಗಿ ವಿದ್ಯಾರ್ಥಿಗಳು ಜಾಸ್ತಿ ಆಗ್ತಾರ, ವಿದ್ಯಾರ್ಥಿಗಳು ಜಾಸ್ತಿ ಆದಾಗ ಕಾಲೇಜ್ಗಳು ಜಾಸ್ತಿ ಆದಾಗ ಜಾಸ್ತಿ ಅನುಕೂಲ ಆಗ್ತದೆ ಅಂತ ಹೇಳ್ಕೊಂಡು ನೀವೆಲ್ಲ ಹೋರಾಡ್ತಾ ಇದ್ರಿ. ನಿಮ್ಮ ಹೋರಾಟಕ್ಕೆ ನಾವು ನೂರಕ್ಕೆ ನೂರು ಬೆಂಬಲ ಕೊಡ್ತಾ ಇದ್ದೀವಿ. ನೀವೆಲ್ಲ ಹೋರಾಡ್ರಿ. ಆಕಸ್ಮಿಕವಾಗಿ ಕೆಲಸ ಹಾಕ್ಬೇಕಾಯ್ತು, ನಾವು ದಿಲ್ಲಿಗೂ ಬರಾಕ್ತಾರೆ, ಬೆಂಗಳೂರಿಗೆ ಬರಾಕ್ತಾರೆ ಅಂತ ನಾನು ಮಾತು ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಶ್ರೀ ಸಂಗನಬಸವೇಶ್ವರ ಸ್ವಾಮಿ.
ಯಾವ ಮಠ ರೀ?
ಶ್ರೀಮಠ ರೀ.
ಸರ್, ಇವಾಗ ಕಳೆದ 5 ದಿನದಿಂದ ನೀವು ಅನಿರ್ದಿಷ್ಟಾವಧಿ ಬಿಪಿ ಮಾದರಿಯನ್ನು ಕೈ ಬಿಟ್ಟು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಹೋರಾಟ ನಡೀತಾ ಇದೆ. ಇವತ್ತು ಶಿವಾನಂದ ಪಾಟೀಲ್ ಅವರು ಕೂಡ ನಿಮ್ಮ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ನಿಮ್ದು ಅನ್ನೋದನ್ನು ಹೇಳ್ತೀರಾ?
ಈಗೇನು ಶಿವಾನಂದ ಪಾಟೀಲ್ರು ನಮ್ಮ ಒಂದು ಹೋರಾಟಕ್ಕೆ ಇಲ್ಲಿ ಕುತ್ತಿಗೆ ಮಣದ ಬಂದಾರ ಅವರು. ನಾನು ಬೆಂಬಲ ಮಾಡ್ತೀನಪ್ಪ ನಿಮಗ, ನಾನು ಇದರ ಹೋರಾಟ ನಾನು ಭಾಗಿಯಾಗಿ ಅಂತ ಹೇಳ್ಯಾರ. ಅದಕ್ಕೆ ಏನಾಗಿದೆ, ನಾವೇನ್ ಇದೆ ಭಾಗಿಯಾಗೋದ್ರಲ್ಲಿ ನೀವು ತಂದು ಕೊಡ್ಬೇಕದು. ನೀವು ಜಿಲ್ಲೆಯವ್ರು ಇದೀರಿ, ನೀವೆಲ್ಲ ಈ ಜಿಲ್ಲೆಯವ್ರು ತಂದು ಕೊಡ್ಬೇಕಂತ ನಾವು ಅವ್ರು ಒತ್ತಾಯ ಮಾಡ್ಯಾವು. ಅದಕ್ಕೆ ಅವ್ರ ಮುಖ್ಯಮಂತ್ರಿಗಳ ಜೋಡಿ, ಆಮೇಲೆ DK Shivakumar ಜೋಡಿ, ಈ ಮತ್ತ ಶಿಕ್ಷಣ ಇವ್ರು ಮೆಡಿಕಲ್ ಸಚಿವರ ಜೋಡಿ ಮಾತಾಡಿ ನಾನು ಎಲ್ಲಾ ಪ್ರಯತ್ನ ಮಾಡ್ತೀನಿ ತರ್ಲಕ್ಕ, ಅದಕ್ಕೆ ನೀವೆಲ್ಲ ಶಾಂತಿಯಿಂದ ಹೋರಾಟ ಮಾಡ್ರಿ, ನಾನು ನಿಮ್ ಜೋಡಿ ಅದೀನಿ ಅಂತ ಹೇಳ್ಯಾರ. ಆದ್ರ ನಾವೇನಾಗ್ಯದ ಎಲ್ಲ ಇವ್ರು ಬಂದು ಹೋದ್ರು ನಾಟಕ ಮಾಡಿದ್ರು ನಡೆಯಂಗಿಲ್ಲ ನಮ್ಗೆ. ಇವ್ರು ಏನ್ ಮಾಡ್ಲಿಕ್ಕೂ ನಾವ್ ಏನಾಗ್ಯದ ಇನ್ನು ಉಗ್ರವಾದಂತ ಹೋರಾಟ ಮಾಡ್ತೇವೆ. ಬಿಜಾಪುರ ಜಿಲ್ಲಾ ಬಂದ ಕರೆ ಕೊಡ್ತೇವು, ಅರವತ್ತಲಿ ಹೋರಾಟ ಮಾಡ್ತೇವು, ಕಪ್ಪು ಬಟ್ಟೆ ಮಾಡ್ತೇವು. ಆಮೇಲೆ ಇದು ಈ ಶಾಸಕರು, ನಮ್ಮ ಜಿಲ್ಲೆಯಲ್ಲಿರುವಂತ ಶಾಸಕರು ಮನೆಗೂ ನಾವು ಮುತ್ತಿಗೆ ಹಾಕ್ತೇವ್ರು. ಅವ್ರು ಎಲ್ಲಿ ಕಾರ್ಯಕ್ರಮ ಮಾಡ್ತಾರ ಅವ್ರು ಬಿಡಂಗಿಲ್ಲ. ಕಾರ್ಯಕ್ರಮ ಮಾಡಕ ಅವ್ರಿಗೆ ಮುತ್ತಿಗೆ ಹಾಕಿ ನಾವು ಹೋರಾಟ ಮಾಡ್ತೇವು. ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತೈತಿ. ಅದಕ್ಕೇನಾಗಿದೆ, ನಮ್ಮ Karnataka ರಾಜ್ಯದಾಗ ಎಲ್ಲಾ ಸಚಿವರು ತಮ್ಮ ತಮ್ಮ ಮೆಡಿಕಲ್ ಕಾಲೇಜ್ ಅದಾವ, ಎಲ್ಲಾ ಮಿನಿಸ್ಟ್ರು ಅದಾವು, MLA MPಗಳು ಅವರೇ ಅದಾವ. ಯಾಕಪ್ಪ ನೀವು ಸರ್ಕಾರ ನಿಮಗೆ ಪಗಾರ ಕೊಡ್ತೈತಿ ಎಲ್ಲಾ ನಿಮ್ಗ ಅವೆಲ್ಲ ನೀವು ಅರ್ಧ ಗೌರ್ಮೆಂಟ್ ಕೊಡ್ರಲ್ಲ, ಅದೇನ್ ಗಂಟೆ ಹೋಗೋದು ನಿಮ್ಗೆ ಯಾಕೆ ಕೊಡಂಗಿಲ್ಲ ನೀವು? ತುಡುಗ್ರ ಇದ್ರಿ ನೀವು. ನಿಮ್ಮ ಸಂಸ್ಥೆಗಳನ್ನ KLE ಸಂಸ್ಥೆಯನ್ನ 50% ಸರ್ಕಾರಕ್ಕೆ ಕೊಡ್ರಿ, BLD ಸಂಸ್ಥೆ 50% ಸರ್ಕಾರ ಕೊಡ್ರಿ, ಆಮೇಲೆ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಅವು ಸರ್ಕಾರ ಕೊಡ್ರಿ. ರಾಜ್ಯದಾಗ ಎಷ್ಟು ಅದಾವ ಇಲ್ಲ ಇವೆಲ್ಲ ಸರ್ಕಾರ 50% ಕೊಡ್ರಪ್ಪ, ಅರ್ಧ ತಿನ್ರಿ ನೀವು, ಅರ್ಧ ಸರ್ಕಾರ ಕೊಡ್ರಿ. ಇಲ್ಲಿ ಬಿಟ್ಟು ಸರ್ಕಾರ ಮಾಡಕ್ ಬಂದ್ರೆ ಇದನ್ನ ಖಾಸಗಿ ಮಾಡಕ್ ಬಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾರ ಐತ ನಿಮಗ? ದಯವಿಟ್ಟು ಏನಂದ್ರೆ ನಿಮ್ಮ ನಿಮ್ಮ ಕಾಲೇಜುಗಳನ್ನ ಏನ್ ಮಾಡಿರಲ್ಲ ನೀವು, ಅವೆಲ್ಲ ಸರ್ಕಾರಕ್ಕೆ ಸ್ವಯಂ ಘೋಷಿತವಾಗಿ ನೀವು ಕೊಡ್ರಿ, ಅವಾಗ ನಾವು ನಿಮ್ಗೆ ಒಪ್ತೇವೆ. ಬಿಟ್ಟು ನೀವು ಸರ್ಕಾರ ಮಾಡಾಕತ್ತಿದ್ದನ್ನ ಇನ್ನೊಂದು ನುಂಗ್ ಹಾಕ್ಬೇಕಂತ ಮಾಡ್ರಿ, ಇದಕ್ಕೆ ನಾವು ಖಂಡಿಸ್ತೇವೆ. ಈಗ ನೀವು ಇಲ್ಲಾಂದ್ರೆ ನಿಮ್ಮ ಮನೆಗೆ ನಾವು ಮುತ್ತಿಗೆ ಹಾಕ್ತೇವೆ ಅಂತೇಳಿ ನಾವು ಹೇಳಕ್ ಬಯಸ್ತೇವೆ.
ಈಗ ನಿನ್ನೆ ಬಿಟ್ಟು ಮೊನ್ನೆ ಸರ್ಕಾರ ಇನ್ನೊಂದು ಆದೇಶ ಮಾಡ್ತು, ಆಯುರ್ವೇದಿಕ್ ಕಾಲೇಜ್, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಇನ್ನು PPP ಮಾದರಿಯಲ್ಲಿ ನಿರ್ಮಾಣ ಮಾಡಬೇಕು ಬಿಜಾಪುರ ಜಿಲ್ಲೆಗೆ ಅಂತ. ಇದನ್ನ ಒಂದು ಕಾರ್ಯತಂತ್ರ ಮಾಡಿದೆ ಅಂತ ಕಾಣಿಸ್ತಾ ಇಲ್ಲ.
ಈ ಎಲ್ಲ ತಾರತಮ್ಯ ಅಂದ್ರೆ ಅವರೆಲ್ಲ ಮಿನಿಸ್ಟರ್ಗೆ MLAಗಳಿಗೆ ಕೊಟ್ಟು ಆ ರೊಕ್ಕ ಏನದ ಬೇರೆ ಬಳಸ್ಕೋಬೇಕಂತ ಹೇಳಿ ಲೂಟಿ ಹೊಡ್ಬೇಕಂತ ಮಾಡಿದಂತ ಆದೇಶ ಮಾಡ್ಯಾರ. ಇದೆಲ್ಲಕ್ಕೂ ನಾವು ವಿರೋಧ ಮಾಡ್ತೇವೆ. ಯಾವ ಏನ್ ಆದೇಶ ಆಗ್ಯದ ಅವಕ್ಕೆಲ್ಲಕ್ಕೂ ಏನದ ಸರ್ಕಾರದಿಂದ ಪೂರ್ಣ ಮಾಡಬೇಕು, ಖಾಸಗೀಕರಣ ಬೇಡ ಅಂತೇಳಿ ನಾವು ಉಗ್ರವಾದಂತ ಹೋರಾಟ ಮಾಡ್ತೇವೆ. ಮುಂದೆ ನಾವು ರಕ್ತ ಪ್ರಾಣ ಕೊಡ್ತೇವೆ ಕರೆ, ಆದ್ರೆ ಖಾಸಗೀಕರಣ ಮಾಡಕ್ ನಾವು ಬಿಟ್ಕೊಡಂಗಿಲ್ಲ ಅಂತ ನಾವು ಹೇಳ್ತೇವೆ.
ಇಲ್ಲೇ ಬಾಜು ಜಿಲ್ಲೆ ಆದಂತ ಒಂದು ಬಾಗಲಕೋಟೆಗೆ ಎಲ್ಲಾ ಸೌಲಭ್ಯಗಳು ಕೊಡ್ತಾರ. ಆ ಬಿಜಾಪುರಕ್ಕೆ ಯಾಕೆ ಬರ್ತಾ ಇಲ್ಲ ಇವೆಲ್ಲ?
ಬಿಜಾಪುರಕ್ಕೆ ಯಾಕೆ ಬೇಕಂದ್ರೆ ಇಲ್ಲೆಲ್ಲ ಅವ್ರ ದೊಡ್ಡ ದೊಡ್ಡ ಇದು ಲ್ಯಾಂಡ್ ಮಾಫಿಯಾ, ಭೂ ಮಾಫಿಯಾ, ಮತ್ತೆ ಈ ಮೆಡಿಕಲ್ ಮಾಫಿಯಾ ಅದ, ಶಿಕ್ಷಣ ಮಾಫಿಯಾ ಅದ, ಎಲ್ಲಾರು ಅವರೇ ತಗೊಂಡ್ ತಿನ್ಬೇಕತ್ತಾರ. ಬಡವರಿಗೆ ಕೊಡಬಾರ್ದು, ದಲಿತರು ಇವರೆಲ್ಲ ಸಾಯ್ಬೇಕು. ನಮಗ್ ಬ್ರಿಟಿಷ್ ಸರ್ಕಾರ ಚಲೋ, ಅವ್ರಿಗಿನ ಕೆಟ್ಟದಾರ ಇವರು. ಬ್ರಿಟಿಷರು ಇನ್ನ ಅವರು ನಮ್ಗೆ ದುಡಿಸ್ಕೋತಿದ್ರು, ಪಗಾರ ಕೊಡ್ತಿದ್ರು, ದೊಡ್ಡ ಬಿಲ್ಡಿಂಗ್ ಹಂಗದಾವ. ಇವ್ರು ಮಾಡಿದಂತ ಬಿಲ್ಡಿಂಗ್ ಒಂದ್ ವರ್ಷದಾಗ ಬೀಳ್ತಾವ. ಇವರೆಲ್ಲ ಲೂಟಿ ಮಾಡಕತ್ತಾರ, ಲೂಟಿ ಮಾಡುವಂತ ಸರ್ಕಾರ ಬಂದ್ಬಿಟ್ಟವ. ಅದ್ ನಾವಾಗಿ ತೀವ್ರವಾಗಿ ಖಂಡಿಸ್ತೇವೆ ಅಂತ.
ನಿಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ ಮಟ್ಟಿಗೆ, ಅಖಿಲ ಭಾರತೀಯ ವಾಲ್ಮೀಕಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷ.
ಸರ್, ನಿನ್ನೆ ಇದು ಬಡಿಗೆ ಅವ್ರದ್ದು ಮತ್ತೆ ಆರಾಮ್ ತಪ್ಪಕ್ಕೆ ಮೂರ್ತಿ ಹೋದ್ರೆ ಯಾಕಂತ ಹೇಳ್ತಾರೆ?
ಬೆಳಿಗ್ಗೆ ಸ್ವಲ್ಪ ಏನೋ ಊಟ ಆಮೇಲೆ ಮಾಡೋಣ, ನಾಷ್ಟ ಮಾಡೋಣ ಅಂತ ಹೇಳಿ ಹಂಗ ಬಂದಿದ್ರು. ಇಲ್ಲಿ ಅವರು 4 ದಿವಸದಿಂದ ಆ ಹೋರಾಟದ ಎಂತ ಮನೋಭಾವ ಅಂದ್ರೆ ಅಟ್ ವಯಸ್ಸಾಗ್ಯದಂದ್ರು ಅವರು ಇಲ್ಲ ನಾಳೆ ಸ್ವಲ್ಪ ಅಮಾಸಿ ಇದೆ ಬರಕ್ ಆಗುದಿಲ್ಲ ಅಂತ ಅಂದಿದ್ರು. ಇಲ್ಲ ಬಿಜಾಪುರ ಅವರು ಸ್ವಲ್ಪ ಮಾತಾಡಿದ್ರು. ಮಾತಾಡಿದ ಕೂಡಲೇ ಇಲ್ಲ ಹೋಗೇ ಬರ್ಬೇಕಂತ ಮತ್ತ ಅವರು ನಿನ್ನೆ ಒಂದ್ ದಿವ್ಸ ಬರುದಿಲ್ಲ ಅಂದಿದ್ರು ನಮಗೆ. ಇಲ್ಲ ಹೋರಾಟಕ್ಕೆ ಮತ್ತ ಅಲ್ಲಿ ನಿಂದ್ರಕ್ ಆಗುದಿಲ್ಲ ಅಂತೇಳಿ ಅವ್ರ ಊರ್ಲಿಂದ ಹಂಗೆ ಬಂದ್ರು. ಬಂದ್ಮೇಲೆ ಇಲ್ಲಿ ಬಂದ್ಮೇಲೆ ನೆಕ್ಸ್ಟ್ ನಾಷ್ಟ ಮಾಡ್ಬೇಕು ಅನ್ನೋಕೆ ಸ್ವಲ್ಪ ಟೈಮ್ ಆಯ್ತು. ಟೈಮ್ ಆದ್ಮೇಲೆ ಅವ್ರೇನ ಮೂರ್ಛೆ ಹೋಗಿ ಬಿದ್ರು. ಒಂದ್ ಅರ್ಧ ತಾಸ್ ತನ ನಾವು ನೋಡಿದ್ವಿ, ಎಲ್ಲ ನೋಡಿದ್ವಿ. ಏನೋ ಸ್ವಲ್ಪ ಅವರು ಪ್ರಜ್ಞೆ ತಪ್ಪೇ ಬಿಟ್ಟಿತ್ತು. ಮತ್ತ ಅದು 107 108 ವಾಹನಕ್ಕೆ ನಾವು ಫೋನ್ ಮಾಡ್ಲಕ್ಕಾಗಿ ಅದು ಬಿಜಿ ಇತ್ತು ಬರಾಕಿತ್ತು. ಆಮೇಲೆ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರಿಗೆ ಮಾತಾಡ್ತೀವಿ, ಅವರು ಸರ್ ತಕ್ಷಣ ಕಳಿಸ್ತೀವ್ರಿ ಅಂತಂದ್ರು. ಅದೊಂದ್ 10 ನಿಮಿಷ ಲೇಟ್ ಆತ, ಎಲ್ಲೋ ಬೇರೆ ಕಡೆ ಎಂಗೇಜ್ ಆಗಿತ್ತ. ಮತ್ತೆ ಇಲ್ಲಿ ಬೇರೆ ಗಾಡಿ ಪ್ರೈವೇಟ್ ಗಾಡಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋಕನ ಅವ್ರದ್ದು 108 ವಾಹನ ಬಂತು. ಬಂದ್ಮೇಲೆ ಅವ್ರು ಹಾಕೊಂಡು ಹೋಗಿ ಅವ್ರಿಗೆಲ್ಲ ಎಲ್ಲ ಟ್ರೀಟ್ಮೆಂಟ್ ಈಸ್ ಎಲ್ಲ ಏನ್ ಸಂಬಂಧ ಬರೋದು ಏನ್ ಮೆಡಿಕಲ್ ಒಳಗೆ ಏನ್ ಮಾಡ್ತಾರಲ್ಲ ಸಿವಿಲ್ ಆಸ್ಪತ್ರೆ ಒಳಗೆಲ್ಲ ಮಾಡಿ ನೋಡ್ಲಕ್ಕಾಗಿ ಏನು ತೊಂದ್ರೆ ಇಲ್ಲ ರೀ. ಸ್ವಲ್ಪ ಅವ್ರು ಲೋ BP ಆಗಿತ್ತು, ಎಲ್ಲ ಟೆಸ್ಟ್ ಮಾಡ್ಲಕ್ಕ ಎಲ್ಲ ನಾರ್ಮಲ್ ಸ್ಟೇಜ್ನಾಗಿತ್ತು. ಆಮೇಲೆ ಒಂದು ಅರ್ಧ ತಾಸಿನಲ್ಲಿ ಅವ್ರಿಗೆ ಸ್ವಲ್ಪ ಪ್ರಜ್ಞೆ ಬಂತು. ಆಮೇಲೆ ಅವ್ರಿಗೆ ಜ್ಯೂಸು ಮತ್ತು ಇಡ್ಲಿ ಎಲ್ಲ ಪೂರೈಸಿ ಮತ್ತೆ ಆರಾಮ ಮಾಡಿಸಿ ಸಲೈನು ಅದಕ್ಕೆ ಸಂಬಂಧ ಬರೋ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ರು. ಮಾಡಿ ಮಾಡಿ ಸಾಯಂಕಾಲ ಡಿಸ್ಚಾರ್ಜ್ ಮಾಡಿದ್ರು. ಇವತ್ತು ಪೂರ ದಿವಸ ನೀವು ರೆಸ್ಟ್ ತಗೊಳ್ರಿ, ಯಾಕೆ ಬರಬೇಡ್ರಿ, ನಾವೆಲ್ಲ ಇರ್ತೀವಿ ಅಂತಂದ್ರು. ಏ ಇಲ್ಲ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಹೆಂಗ್ರಿ ಅಂತೇಳಿ ಅಂತ ಹೋರಾಟದ ಮನೋಭಾವ ಇರುವಂತ ಹಿರಿಯರು ನಮ್ಮ ಜಿಲ್ಲೆಯಲ್ಲಿ ಇಂತ ಹಿರಿಯರು ಎಲ್ಲಾ ಸಮುದಾಯದ ಸಾರ್ವಜನಿಕರಿಗೆ ಏನಾದ್ರು ಒಂದು ಅನ್ಯಾಯ ಆಕಿತ್ತಂದ್ರ ಧ್ವನಿ ಎತ್ತುವಂತ ಒಂದು ಪ್ರಜ್ಞಾವಂತ ನಾಗರಿಕರು ಇದ್ದಾರಲ್ಲಪ್ಪ, ನಮ್ಗೆ ಹೋರಾಟ ಮನೋಭಾವ ಅವರು ಪ್ರಜ್ಞಾವಂತರದಾರಲ್ಲ ಅಂತೇಳಿ ನಮ್ಮೇನೋ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಇಲ್ಲಿ ಪ್ರಾರಂಭಿಸಬೇಕು ಅಂತ ಹೇಳಿ ನಾವೇನು ಹೋರಾಟ ಸಮಿತಿ ಮಾಡಿದ್ವಿ. ಅದರಲ್ಲಿ ಇವರೊಬ್ಬ ಮಲ್ಲಿಕಾರ್ಜುನ್ ಬಟ್ಟಿಗೆಯವರು ಇವರೊಬ್ರು ಪ್ರಮುಖರಿದ್ದಾರೆ. ಹೀಗಾಗಿ ಎಲ್ಲಾ ಪ್ರಮುಖರೊಳಗ ನಾನು ಇರ್ಲಕ್ಕಾಗಿ ನಾ ಹೆಂಗ ಅಲ್ಲಿ ಇರ್ಲಿಪ್ಪ ಬೇಡ ಅಂತ ಅವ್ರು ಮತ್ತೆ ಇವತ್ತಿಗೆ ಬಂದ್ಬಿಟ್ಟ ಅವ್ರು. ಇವತ್ತ ಶಿವಾನಂದ ಪಾಟೀಲ್ರು ನಮ್ಮ ಮಿನಿಸ್ಟ್ರು ನಮ್ಮ ವೇದಿಕೆಗೆ ಬಂದು ಅವರು ಇಲ್ಲ ನೀವು ಇಷ್ಟೊಂದು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೀರಿ, ನಮ್ಮ ಬಿಜಾಪುರಕ್ಕ ಮೆಡಿಕಲ್ ಕಾಲೇಜ್ ಆಗ್ಬೇಕಂತೇಳಿ 2013-14ರಿಂದ ನಾನು ಒತ್ತಡ ಹಾಕ್ತಾ ಇದ್ದೆ. ಆದರೂ ಒಂದು ಕಾರಣಾಂತರದಿಂದ ನಮ್ಮ ಸರ್ಕಾರ ಬಿದ್ಮೇಲೆ ಮತ್ತ ಬಿಜೆಪಿ ಸರ್ಕಾರ ಬಂದ್ಮೇಲೆ ಅವ್ರು ಏನ್ ಮಾಡಿದ್ರು ಗೊತ್ತಾಗಿರ್ಲಿಲ್ಲ. ಇಲ್ಲಾಂದ್ರೆ ಇದು ಅವಾಗ ನಾ ಬೆನ್ ಹತ್ತಿದ್ದೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತೇಳಿ, ಅದು ಹಾಗೆ ಉಳಿತು. ಮತ್ತ ಈಗೇನು PPP ಮಾಡಲ್ ತಂದಾರ ಅಂದ್ಮೇಲೆ ಅದಕ್ಕೆ ನಾನು ಅದಕ್ಕೆ ಒಪ್ಪಿಲ್ಲ. ಆದ್ರೂ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮತ್ತ ಈ ವೈದ್ಯಕೀಯ ಶಿಕ್ಷಣ ಸಚಿವರಿಗೂ ನಾನು ಮನವರಿಕೆ ಮಾಡಿ ಯಾವುದೇ ಕಾರಣಕ್ಕೆ ಬಿಜಾಪುರಕ್ಕ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಲೇಬೇಕಂತ ಹೇಳಿ ನಾನು ಒತ್ತಾಯ ಹೇರ್ತೀನಿ. ನಿಮ್ಮ ಸಂಘಟನೆಯವರು ನೀವು ಸಾಕಷ್ಟು ಪ್ರಜ್ಞಾವಂತರಾಗಿ ನೀವೆಲ್ಲ ಹೋರಾಟ ಮನೋಭಾವ ಇಟ್ಕೊಂಡಿದ್ದೀರಿ, ಅದಕ್ಕೆ ಹೀಗೆ ಮುಂದುವರಿಸ್ರಿ. ಅದು ಆಗೋರಿಗೆ ನಾನು ನೀವು ಬಿಡಕ್ ಹೋಗ್ಬೇಡ್ರಿ, ನಾನು ಬಿಡುದಿಲ್ಲ ಅನ್ನುವಂಥದ್ದು ಒಂದು ವಾಗ್ದಾನ ಮಾಡಿದ್ದಾರೆ. ನಾವಂತೂ PPP ಮಾಡಲ್ ಏನ್ ಖಾಸಗಿ ಸಹಭಾಗಿತ್ವದಲ್ಲಿ ಏನ್ ವೈದ್ಯಕೀಯ ಮಹಾವಿದ್ಯಾಲಯ ಮಾಡಕ್ಕೇನು ಸಂಚು ರೂಪಿಸಿದ್ದಾರೆ, ಅದಕ್ಕೆ ನಾವು ಯಾಕನಕ್ಕೂ ಒಪ್ಪುದಿಲ್ಲ. ನಮಗ್ ಬೇಕಾಗಿರೋದು ಇಲ್ಲಿ ಬಡತನದಿಂದ ತುಂಬಿ ತುಳುಕ್ತಾ ಇರುವ ಬಿಜಾಪುರ ಜಿಲ್ಲೆ ಜನ, ರೈತರಾಗಿರ್ಬೋದು, ಕಾರ್ಮಿಕ ವಲಯ ಆಗಿರ್ಬೋದು, ಶೋಷಿತ ಸಮುದಾಯ ಆಗಿರ್ಬೋದು, ಸಿಕ್ಕಾಪಟ್ಟೆ ಬಡತನದಲ್ಲಿದ್ರು. ಅವರು ಮುಂದೆ ಬರ್ಬೇಕಾದ್ರೆ ಅವ್ರ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕಾಗಿದೆ, ಉನ್ನತ ಶಿಕ್ಷಣ ಪಡಿಬೇಕಾಗಿದೆ. ಇವತ್ತ ಪ್ರಾಥಮಿಕ ಶಾಲೆಗಳು ಎಲ್ಲ ಖಾಸಗಿ 156 ವರ್ಷದಲ್ಲಿ ಒಂದು ರಾಜ್ಯದಲ್ಲೇ ಖಾಸಗಿ ಕೊಟ್ಟಿದ್ದಾರೆ. ಬಾಟಿಗರು ನಿಮ್ಗೆ ಗೊತ್ತಿರ್ಲಿ, 150 ಮೇಲೆ ಕೊಟ್ಟಿದ್ದಾರೆ. ಅದರಲ್ಲಿ 126 ಏನ್ ಪ್ರಾಥಮಿಕ ಸ್ಕೂಲ್ ಏನ್ ಅದಲ್ಲ ಎಲ್ಲ ಪ್ರೈವೇಟ್ ದವ್ರಿಗೆ ಕೊಟ್ಟಿದ್ದಾರೆ. 126 ಇಲ್ಲಿ ಖಾಸಗಿಯವರಿಗೆ. ಮತ್ ಪ್ರಾಥಮಿಕ ಶಾಲೆ ಬಾಜುನೇ ಅದೇ ಕಂಪೌಂಡ್ ಒಳಗೆ ಖಾಸಗಿ ಶಾಲೆ ಇಟ್ಕೊಂಡಾರೆ ಇಲ್ಲಿ.
ಕೊಟ್ರಿ, ನಮ್ಮಲ್ಲಿ ಕೊಟ್ಟಾರ ಎಲ್ಲ ಕಡೆ.
ಅದು ಇವತ್ತಿಲ್ಲ ನಾಳೆ ಇದನ್ನ ಈ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಳಿಗೆ ಹಚ್ಚಿ ಅದೇನು ಏನ್ ಸರ್ಕಾರದ ಏನ್ ಜಾಗ ಇದೆಯಲ್ಲ ಅದನ್ನ ಇವ್ರು ಕಬಳಿಸ್ಲಕ್ಕ ಅದ್ರ ಬಾಜುನೇ ಒಂದು ಖಾಸಗಿ ಪ್ರಾಥಮಿಕ ಶಾಲೆ ಇವ್ರ ಮಂಜೂರು ಕೊಡ್ತಾರೆ. ಈಗ ಬಿಜಾಪುರ ಜಿಲ್ಲೆಯಲ್ಲಿ 126 ಖಾಸಗಿ ಶಾಲೆಗೆ ಮಂಜೂರು ಕೊಟ್ಟಿದ್ದಾರೆ. ನಮ್ಮ ಏನು Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ವತಿಯಿಂದ ಮುಂದಿನ ದಿನಮಾನದಲ್ಲಿ ನಾವು ಅದನ್ನೆಲ್ಲ ತನಿಖೆ ಒಳಪಡಿಸ್ತೀವಿ. ಯಾವ ಏನು ಕಾನೂನುಬದ್ಧವಾಗಿದ್ದಾವೆ ಖಾಸಗಿ ಏನ ಶಾಲೆಗಳು ಅವತ್ತರಷ್ಟ ಮಂಜೂರು ಮಾಡೇ ಬಿಡ್ತೀವಿ, ಉಳಿದೆಲ್ಲ ರದ್ದು ಮಾಡಿಸುತ್ತ ನಾವು ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವಂತೂ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗುವವರೆಗೂ ನಮ್ದೇನು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಏನ ಹೋರಾಟ ಸಮಿತಿ ಇದೆಯಲ್ಲ, ನಾವೆಲ್ಲ ಒಂದು 50 ಒಂದು ಸಂಘಟಕರಿದ್ದೀವಿ. ನಾವು 50 ಸಂಘಟಕರೆಲ್ಲ ಒಗ್ಗಟ್ಟಾಗಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ 140 ಎಕರೆ ಸರ್ಕಾರಿ ಆಸ್ತಿ ಇದ್ದಿದ್ದು ಅದು ಎಲ್ಲರ ಆಸ್ತಿ, ಸರ್ಕಾರ ಆಸ್ಪತ್ರೆನೂ ಅದು ಎಲ್ಲರ ಆಸ್ತಿ. ಅದರಂತೆ ನಮಗ ಈಗಾಗಲೇ 70ರಷ್ಟು ಭಾಗ ಮೂಲಭೂತ ಸೌಲಭ್ಯದಿಂದ ತುಂಬಿ ತುಳುಕ್ತಾ ಇದೆ ನಮ್ಮ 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 Vijayapura ಜಿಲ್ಲಾ ಆಸ್ಪತ್ರೆ. ಅಷ್ಟೆಲ್ಲ ಸವಲತ್ತಿದೆ. ಬರೀ ನಮಗ್ ಕಾಲೇಜ್ ಒಂದನೇ ವರ್ಷ ಎರಡನೇ ವರ್ಷಕ್ಕೆ ಬಹಳ 50 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ಲಿ, ಮತ್ ಮೂರನೇ ವರ್ಷ ನಾಲ್ಕನೇ ವರ್ಷಕ್ಕೆ 50 ಕೋಟಿ ಖರ್ಚು ಮಾಡ್ಲಿ. ಸರ್ಕಾರ ಬರೀ 100 ಕೋಟಿ ರೂಪಾಯಿ ಖರ್ಚು ಮಾಡಿದ್ರ ನಮಗ ಇಡೀ ನಮ್ಮ ನಮ್ಮ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ತದ ಅಂತೇಳಿ ಸ್ವರ್ಣ ಪಾಲ್ರಿ ಹೇಳ್ಯಾರ. ಬರೀ ಸಾವಿರಾರು ಕೋಟಿ ಆಲ್ರೆಡಿ ನಮ್ಮ ನಮ್ಮ ಸರ್ಕಾರ ಆಸ್ಪತ್ರೆ ಒಳಗೆ ಆಲ್ರೆಡಿ ಸರ್ಕಾರದಿಂದ ಎಲ್ಲ ಮೂಲಭೂತ ಸೌಲಭ್ಯ ಇದೆ. ಬರೀ 100 ಕೋಟಿ ಕಾಲೇಜ್ ಕಲಿಲಿಕ್ಕೆ, ಕಾಲೇಜ್ ಕಟ್ಟಡಕ್ಕ ಮಾತ್ರ.
ಅಲ್ಲ, ವಿಮಾನ ನಿಲ್ದಾಣಕ್ಕೆ 270 ಕೋಟಿ ಕೊಟ್ಟಾರ ತಾವು ಹಾರಾಡಕ. ತಮಗ್ ಬೇಕಾಗ್ಯದ 270 ಕೋಟಿ ಹಾರಾಡಕ, ತಮಗ್ ಹಾರಾಡಕ 270.
ಇಲ್ಲಿ ತಾವು ವಿಮಾನ ನಿಲ್ದಾಣಕ್ಕೆ ತಮಗ ಹಾರಾಡ್ಲಕ್ಕ, ಜನಪ್ರತಿನಿಧಿ ಹಾರಾಡ್ಲಕ್ಕ, ಮುಖ್ಯಮಂತ್ರಿ ಹಾರಾಡ್ಲಕ್ಕ, ವಾಣಿಜ್ಯ ಎಲ್ಲ ಹಾರಾಡ್ಲಕ್ಕ ಅವ್ರ ಏನ್ ದುಡ್ಡು ಕೊಟ್ಟಿರಲ್ಲ, ಅವ್ರ ಅಲ್ಲಿ ವಿಮಾನದಾಗ ಹಾರಾಡ್ಲಕ್ಕ 270 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದಾರ.
ನಾಚಿಕೆ ಬೇಕು, ಮಾನ ಮರ್ಯಾದೆ ಬೇಕಿಲ್ಲ ಅವ್ರಿಗೆ. 270 ಕೋಟಿ. ಇದಕ್ಕಿಲ್ಲತ್ತೆ.
ಇಲ್ಲಿ ಪಾಪ ಬಡ ಮಕ್ಕಳ ಶಾಲಿ ಕಲಿಯುವಂತ ವಿದ್ಯಾನ ಪಡೆದ ತಮ್ಮ ಬಡತನದ ನಿರ್ಮೂಲನೆ ಮಾಡ್ಕೊಳ್ಳೋ ಸಲುವಾಗಿ ಏನು ಉನ್ನತ ವಿದ್ಯಾಭ್ಯಾಸ ಓದ್ಬೇಕಂತೇಳಿ ಏನೊಂದು ಮಕ್ಕಳಿಗೆ ಏನು ವಿದ್ಯಾಭ್ಯಾಸ ಕಲಿಸುವಂತದ್ದು ಏನ್ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಲ್ಲ ತುಲ, ಅದನ್ನ ಹುನ್ನಾರ್ ಮಾಡಿ ಅದಕ್ಕೆ ಇಲ್ಲ ನಮಗೊಂದ್ 100 ಕೋಟಿ ರೂಪಾಯಿ, 200 ಕೋಟಿ ರೂಪಾಯಿ ಅಥವಾ 500 ಕೋಟಿ ರೂಪಾಯಿ ನಮ್ಗೆ ಕಮಿಷನ್ ಸಿಗ್ತಾ ಅಂತ ಹೇಳಿ ಅವರು ಏನ ಉಪಮುಖ್ಯಮಂತ್ರಿಗಳು ಆಗಿರ್ಬೋದು, ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ಬೋದು, ಏನಾದ್ರೂ ನೀವು ಅಡ್ಡ ಮಾರ್ಗ ಇದೇನ್ ಲಪಟ್ರ ಜನಪ್ರತಿನಿಧಿಗಳು ಏನ್ ಮಾತಿಗೆ ಏನ್ರ ಮರಳಾಗಿ ನೀವು ಆ ಪಿಪಿಪಿ ಮಾಡಲ್ ತರ್ಲಾಕ್ ಏನಾದ್ರು ಹುನ್ನಾರ ನಡೆಸಿದ್ರ ಇಡೀ ಜಿಲ್ಲೆ ಜನನ ಉಗ್ರ ಹೋರಾಟ ಇರ್ತದ. ಮತ್ತು ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮಾಡ್ಲಕ್ಕೂ ನಾವು ಹಿಂಜರಿದಿಲ್ಲ. ಮತ್ತ ನೇಪಾಳದಲ್ಲಿ ಏನ ಒಂದ್ ದೊಡ್ಡ ಮಟ್ಟದ ಏನು ಹೋರಾಟ ಆಗಿ ಏನ್ ಪ್ರಧಾನ ಮಂತ್ರಿ ಇಳಿಸಿ ಬೇರೆ ಪ್ರಧಾನ ಮಂತ್ರಿ ಏನ್ ಕುಡ್ಸಿರಲ್ಲ, ಹಂಗ ನಮ್ಮ Karnataka ರಾಜ್ಯದಾಗ ಆಗ್ಲಾರ್ದೆ ಬಿಡುದಿಲ್ಲ.
ಜಾಗೃತಿ. ಹಂಗ ನಿಮ್ಮನ್ನು ಹಂಗ ನಿಮ್ಮನ್ನು ಮಾಡ್ತೇವೆ.
ಈ ಭ್ರಷ್ಟ ವ್ಯವಸ್ಥೆ, ದುಷ್ಟ ವ್ಯವಸ್ಥೆ, ಅಧರ್ಮದ ಆಡಳಿತ, ದುರ್ಯೋಧನ ಆಡಳಿತ ಇದೆಲ್ಲ ಮಟ್ಟ ಹಾಕ್ಲಾರ್ದ ನಾ ಬಿಡುದಿಲ್ಲ. ಈಗ ನೀವು ಸುಧಾರಿಸಿದ್ರ ಸರಿ, ಸುಧಾರಿಸಲಿಲ್ಲ ಅಂದ್ರ ನಾವು ಈ ಈ ದುರ್ಯೋಧನ ಆಡಳಿತ ವಿರುದ್ಧನೇ ಇಡೀ ಬಿಜಾಪುರ ಜಿಲ್ಲೆಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಾಕ್ತಿವಿ ಮುಂದಿನ ನಿರ್ಮಾಣದಾಗ. ಅದಕ್ಕ ನಾವು ಪಾಂಡವರ ಆಡಳಿತ ಬೇಕಾಗ್ಯದ, ಸತ್ಯದ ಆಡಳಿತ ಬೇಕಾಗ್ಯದ. ಅಣ್ಣ ಬಸವಣ್ಣವ್ರ ಏನ್ 12ನೇ ಶತಮಾನದಾಗ ಏನ್ ಬಸವ ಕಲ್ಯಾಣದೊಳಗ ಏನ್ ಒಂದ ಕಲ್ಯಾಣ ರಾಜ್ಯ ಆಗ್ಬೇಕು ಅಂತೇಳಿ ಏನೊಂದು ಒಂದು ಬೀಜ ಊರಿದ್ರು, ಆ ಬೀಜ ನಮ್ಮ Karnataka ರಾಜ್ಯದಲ್ಲೇ ಊರ್ಬೇಕಾದ್ರ ಬರೀ ಅವ್ರನ್ನ ಸಾಂಸ್ಕೃತಿಕ ನಾಯಕರನ್ನಾಗಿ ಮಾಡಿದ್ರ ಅಷ್ಟ ಆಗ್ಲಿಲ್ಲ ರೀ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ನಮಗ ಅವರ ಆಚಾರ ವಿಚಾರ, ತತ್ವ ಸಿದ್ಧಾಂತಗಳು, ಅವ್ರೇನು ಬಸವ ಕಲ್ಯಾಣದೊಳಗೆ ಏನು ಆಡಳಿತ ನಡೆಸಿದ್ರು, ಆ ಆಡಳಿತ ನಮ್ಮ ರಾಜ್ಯದಲ್ಲಿ ಬರಬೇಕಾಗ್ಯದ ಅನ್ನುವಂಥದ್ದು ಅದು ನಿಮ್ಮಿಂದ ಏನು ಸಾಧ್ಯ ಇದೆ ಅಂತ ಅನ್ಸ್ಲತ್ತದ.
ಅವ ಕಾರ್ಮಿಕ.
ನೀವು ಮುಂದಿನ ದಿನಮಾನದಲ್ಲಿ ಅದನ್ನ ಚಾಲನೆ ಕೊಡ್ರಿ. ನೀವೇ ಅಣ್ಣ ಬಸವಣ್ಣವರ ಹಿನ್ನೆಲೆ ಉಳ್ಳವ್ರು ಹಾಕಿರಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ. ನಾನು Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯ ಸಂಸ್ಥಾಪಕ. ನಮಸ್ಕಾರ,
ಸರ್, ಭೀಮರಾಜ್ ನ್ಯೂಸ್ ಜೊತೆ ಮಾತಾಡೋಕೆ ತುಂಬಾ ಧನ್ಯವಾದಗಳು.
ಧನ್ಯವಾದ.
ಗುರುವೇ ಅಂಬೇಡ್ಕರ, ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಹೊಂಗಿರಣ.